ಏನಕ್ಕೆ ಸಲ್ಲಿಕೆ ಮಾಡಿಲ್ವೋ ಗೊತ್ತಿಲ್ಲ. ನಾವೇ ಒಂದು ಲೋಕಾಯುಕ್ತ ಅಂತ ಒಂದು ಸಂಸ್ಥೆನ ಫಾರ್ಮೇಷನ್ ಮಾಡಿ ನಾವೇ ಅದಕ್ಕೆ ಗೌರವ ಕೊಡಲಿಲ್ಲ ಅಂತಂದರೆ ಬೇರೆ ಜನಸಾಮಾನ್ಯರಿಗೆ ನಾವು ಹೇಳ್ತಕ್ಕಂಥ ಒಂದು ಶಕ್ತಿಯನ್ನು ನಾವು ಕಳ್ಕೊಂತೀವಿ. ಅದಕ್ಕೋಸ್ಕರ ಯಾವ್ಯಾವ ಟೈಮಲ್ಲಿ ಕೊಡಬೇಕಾಗುತ್ತೋ ಆ ಟೈಮಲ್ಲಿ ಎಲ್ಲರೂ ಕೊಡೋದು ಸೂಕ್ತ ಅಂತ ನಾನು ಭಾವಿಸ್ತೀನಿ. ಯಾರು ಕೊಟ್ಟಿರ್ಬೋದು ಬಿಟ್ಟವರೋ ಗೊತ್ತಿಲ್ಲ, ಕೊಡೋದು ಒಳ್ಳೆಯದು ಅಂತ ನಾನು ಭಾವಿಸ್ತೀನಿ ಅಷ್ಟೆ.
ಈಗ ಕುಣಿಗಲ್ ಮತ್ತೆ ಬೇರೆ ಬೇರೆ ಕಡೆ ಎಲ್ಲ ಒಂದಷ್ಟು ಬಳ್ಳಾರಿ ಎಲ್ಲ ಡಿ.ಕೆ. ಶಿವಕುಮಾರ್ ಸಿಎಂ ಆಗ್ತಾರೆ ಆಗ್ಲಿ ಅಂತ ಹೋಮ ಪೂಜೆ ಎಲ್ಲ ಮಾಡಿಸ್ತಿದ್ದಾರೆ.
ಗೊತ್ತಿಲ್ಲ ಸರ್, ಯಾರು ಯಾಕೆ ಮಾಡ್ತಾರೋ ಗೊತ್ತಿಲ್ಲ. ಇವ್ರು ಹೋಮ ಮಾಡ್ತಿದ್ದಂಗೆ ಅವ್ರು ಡಿ.ಕೆ. ಶಿವಕುಮಾರ್ ಚೀಫ್ ಮಿನಿಸ್ಟರ್ ಆಗ್ತಾರಾ? ಹೈಕಮಾಂಡರ್ ಏನು ಡಿಸಿಷನ್ ಮಾಡ್ತಾರೋ ಅದಕ್ಕೆ ಎಲ್ಲರೂ ಭದ್ರಾಗಿರ್ಬೇಕು. ಇವೆಲ್ಲ ಸುಮ್ಮನೆ ತೋರಿಕೆಗೆ ಮಾಡ್ಕೊಂತಾರಷ್ಟೇ. ಇದರಿಂದ ಏನೂ ಆಗಲ್ಲ.
ದೆಹಲಿಗೇನೋ ಹೋಗ್ತಾ ಇದ್ದಾರೆ.
ನಾಳೆ ಹೋಗ್ತಾರಂತೆ.
ಗೊತ್ತಿಲ್ಲ ಸರ್, ಹೋಗ್ತಲೇ ಇರ್ತಾರೆ ಅವರು. ಅದಕ್ಕೆ ಬೇರೆ ಅರ್ಥ ಕಲ್ಪಿಸೋದ್ರಾಗೆ ಏನು ಅರ್ಥ ಇಲ್ಲ.
ನವೆಂಬರ್ ಕ್ರಾಂತಿ.
ಯಾರು ಹೇಳೋರು ಅವ್ರಿಗೆ ಕೇಳಬೇಕು. ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿಯಿಂದ ಹೇಳಿರ್ಬೇಕಷ್ಟೆ.